इसमें निकालो।
ಶ್ರೀಕೃಷ್ಣ ಮತ್ತು ದ್ರೌಪದಿಯ ನಡುವಿನ ಸಂಬಂಧವು ಈ ಹಬ್ಬದ ಹಿಂದಿರುವ ಪ್ರಮುಖ ಕಥೆಗಳಲ್ಲಿ ಒಂದಾಗಿದೆ.
फोटो यहाँ वो इनका पूरा वो लास्ट को खेलते हैं ना, उनका फोटो निकालो था उसका।
ಅವರು ಸಹೋದರ ಸಹೋದರಿಯರಾಗಿ ಹುಟ್ಟದಿದ್ದರೂ ಅವರ ಬಾಂಧವ್ಯವು ರಕ್ಷಾಬಂಧನದ ನಿಜವಾದ ಅರ್ಥವನ್ನು ಸಾರುತ್ತದೆ.
हाँ, इसको निकालो, निकालो खाली फोटो।
ರಾಜಸೂಯ ಯಾಗದಲ್ಲಿ ಗೌರವದ ಪ್ರಶ್ನೆ. ಯುಧಿಷ್ಠಿರನು ರಾಜಸೂಯ ಯಾಗದಲ್ಲಿ ಮಾಡಿದ ಯಾಗದಲ್ಲಿ ಯಾರಿಗೆ ಅಗ್ರಪೂಜೆ ಸಲ್ಲಿಸಬೇಕೆಂದು ಪ್ರಶ್ನೆ ಎದುರಾಗುತ್ತದೆ. ಆಗ ಭೀಷ್ಮರು ಕೃಷ್ಣನೇ ಎಲ್ಲರಿಗಿಂತಲೂ ಶ್ರೇಷ್ಠನೆಂದು ಅವನಿಗೆ ಅಗ್ರಪೂಜೆ ಸಲ್ಲಿಸಬೇಕೆಂದು ಹೇಳುತ್ತಾರೆ. ಇದಕ್ಕೆ ಶಿಶುಪಾಲನು ತೀವ್ರವಾಗಿ ವಿರೋಧಿಸುತ್ತಾನೆ. ಕೃಷ್ಣ ಕೇವಲ ಒಬ್ಬ ಗೊಲ್ಲ ಎಂದು ಅವನಿಗೆ ಅಗ್ರಪೂಜೆ ಸಲ್ಲಿಸುವುದು ಅಸಂಭವ ಎಂದು ಅಪಮಾನಿಸುತ್ತಾನೆ. ಕೃಷ್ಣನನ್ನು ಪದೇ ಪದೇ ಅವಮಾನಿಸುತ್ತಾನೆ. ಅವನ ಬಗ್ಗೆ ಅಸಹ್ಯ ಮಾತುಗಳನ್ನು ಆಡುತ್ತಾ ಶಿಶುಪಾಲನು 100 ತಪ್ಪುಗಳನ್ನು ಪೂರೈಸುತ್ತಾನೆ. ಕೃಷ್ಣನು ಶಾಂತವಾಗಿ ಅವೆಲ್ಲವನ್ನು ಸಹಿಸಿಕೊಂಡಿರುತ್ತಾನೆ. ಆದರೆ ಶಿಶುಪಾಲನು ತನ್ನ 101ನೇ ತಪ್ಪನ್ನು ಮಾಡಿದಾಗ ಶಿಶುಪಾಲನನ್ನು ಸಂಹರಿಸುತ್ತಾನೆ.
ನಾನು ಸೂರಜ್.
ಶಿಶುಪಾಲನ ವಧೆಯ ಮಾಡಿದ ಸಮಯದಲ್ಲಿ ಶ್ರೀಕೃಷ್ಣನ ಬೆರಳಿಗೆ ಗಾಯವಾಗಿ ರಕ್ತ ಸುರಿಯುತ್ತಿರುತ್ತದೆ. ದ್ರೌಪದಿ ಇದನ್ನು ನೋಡಿ ತಕ್ಷಣ ತನ್ನ ಸೀರೆಯನ್ನು ಹರಿದು ಶ್ರೀಕೃಷ್ಣನ ಬೆರಳಿಗೆ ಕಟ್ಟುತ್ತಾಳೆ. ಈ ಘಟನೆಯ ನಂತರ ಅವರ ನಡುವೆ ನಡೆದ ಸಂಭಾಷಣೆ.
ನನ್ನ ಸಹೋದರ, ನಿಮ್ಮ ಕೈಗೆ ಆದ ಗಾಯವನ್ನು ನೋಡಿ ನನ್ನ ಮನಸ್ಸು ಕಳವಳಗೊಂಡಿತು. ಈ ಸಣ್ಣದ ವಸ್ತ್ರದ ಚೂರು ನಿಮ್ಮ ನೋವನ್ನು ಕಡಿಮೆ ಮಾಡಬಹುದೇ?
ಪಾಂಚಾಲಿ, ನೀನು ಮಾಡಿದ ಈ ಉಪಕಾರಕ್ಕೆ ಬೆಲೆ ಕಟ್ಟಲಾಗದು. ಈ ರಕ್ತದ ಬಂಧವು ಕೇವಲ ಬಾಂಧವ್ಯವಲ್ಲ, ಇದು ವಿಶ್ವಾಸ ಮತ್ತು ಪ್ರೀತಿಯ ಸಂಕೇತ. ನಿನ್ನ ಈ ತ್ಯಾಗಕ್ಕೆ ನಾನು ಸದಾ ಋಣಿ. ನಿನಗೆ ಏನಾದರೂ ಬೇಕಾಗಿದೆಯೇ ಕೇಳು.
ನನ್ನ ಸಹೋದರ, ನನಗೆ ಬೇರೇನು ಬೇಡ. ಕಷ್ಟಕಾಲದಲ್ಲಿ ನಿಮ್ಮ ರಕ್ಷಣೆ ಮತ್ತು ನಿಮ್ಮ ಸ್ನೇಹ ಸದಾ ನನ್ನೊಂದಿಗೆ ಇರಲಿ. ನನ್ನನ್ನು ನಿಮ್ಮ ಸಹೋದರಿಯಂತೆ ಸದಾ ನೋಡಿಕೊಳ್ಳಿ. ಇದುವೇ ನನ್ನ ಅತಿದೊಡ್ಡ ಆಸೆ.
ಪಾಂಚಾಲಿ, ಇಂದಿನಿಂದ ನಾನು ನಿನಗೆ ಅಣ್ಣ. ನೀನು ಕಟ್ಟಿದ ಈ ಗಾಯ ಕೇವಲ ವಸ್ತ್ರದ ಚೂರಲ್ಲ, ಅದು ನಮ್ಮಿಬ್ಬರ ನಡುವಿನ ಪವಿತ್ರ ರಕ್ಷಾಬಂಧನ. ಈ ಬಂಧದಿಂದ ನಾನು ನಿನ್ನನ್ನು ಸದಾ ಕಾಪಾಡುವೆ. ಅಕ್ಷಯ ಎಂಬ ಈ ಆಶೀರ್ವಾದ ಸದಾ ನಿನ್ನೊಂದಿಗೆ ಇರುತ್ತದೆ. ನಿನಗೆ ಎಂತಹದ್ದೇ ಸಂಕಷ್ಟ ಬಂದರೂ ನಾನು ನಿನ್ನ ಜೊತೆ ನಿಲ್ಲುತ್ತೇನೆ.
ಧನ್ಯವಾದಗಳು ಕೃಷ್ಣ. ನಿಮ್ಮ ಈ ಮಾತುಗಳನ್ನು ಕೇಳಿ ನನಗೆ ಇಡೀ ಜಗತ್ತನ್ನೇ ಗೆದ್ದಷ್ಟು ಸಂತೋಷವಾಗಿದೆ. ನನ್ನ ಈ ಬಂಧುತ್ವಕ್ಕೆ ನೀವು ಸದಾ ಹೀಗೆಯೇ ಇರಿ.
ಹೀಗೆ.